ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಜೆನ್ನು ಟಾಪ್ ಎಂಡ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದ್ರು ಸೇಲ್ ಮಾಡ್ಕೊಬೇಕಂದ್ರೆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಈ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಸಹ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಇರುತ್ತೆ ಸೇರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ.
ಸರ್, ಗಾಡಿ ಬಂದು ಝೆನ್ನು ಸರ್ ಅದು. 2005 ಮಾಡಲು, ಝೆನ್ನು ಟಾಪ್ ಎಂಡ್ ಗಾಡಿ.
ಓಕೆ, 2005 ಮಾಡಲು ಮಾರುತಿ ಜೆನ್ನು ಟಾಪ್ ಎಂಡ್ ಗಾಡಿನದು?
ಹೌದು ಹೌದು ಸರ್, ಹೌದು.
ಓಕೆ, ಯಾವ್ದು ಮಾಡಲ್ಲ, ಓನರ್ ಎಷ್ಟು ಜನ ಅಂದರೆ?
ಓನರು 8 ಆಗಿಬಿಟ್ಟಿದೆ ಸರ್.
8 ಜನ?
8 ಜನ ಆಗಿದ್ದಾರೆ. ಬಾಡಿ ಲೈನು ಮತ್ತು ಟಿಂಕರಿಂಗ್ ಕೆಲಸ ಯಾವುದೂ ಇಲ್ಲ ಗಾಡೀಲಿ.
ಹ್ಞೂ.
ಇಂಜಿನ್ ಎಲ್ಲ ಗುಡ್ ಕಂಡೀಷನ್ ಇದೆ.
ಓಕೆ.
ಇನ್ನು ಒಂದು ತಿಂಗಳು, ಒಂದೂವರೆ ತಿಂಗಳಿದೆ FC.
ಹ್ಞೂ.
ಇನ್ಸೂರೆನ್ಸು 7 ತಿಂಗಳಿದೆ ಸರ್.
ಓಕೆ, ಈಗ ಗಾಡಿ ಎಲ್ಲ ರನ್ನಿಂಗ್ ಚೆನ್ನಾಗಿದೆಯಾ?
ಹಾಂ, ಗಾಡಿ ಕಂಡೀಷನ್ ಚೆನ್ನಾಗಿದೆ ಸರ್. ಗಾಡಿ ಕಂಡೀಷನ್ ಮಾತ್ರ ಸೂಪರ್ ಇದೆ, ಗುಡ್ ಕಂಡೀಷನ್ ಇದೆ ಗಾಡಿ.
ಓಕೆ, ಬಾಡಿ ಲೈನ್ ಏನು ರೀಪೇಂಟ್ ಆಗಿದೆಯಾ ನನಗೆ ಸರ್ ಅದು?
ಇಲ್ಲ ಇಲ್ಲ ಸರ್, ರೀಪೇಂಟ್ ಎಲ್ಲ ಏನಿಲ್ಲ.
ಫುಲ್ ಒರಿಜಿನಲ್ ಇದೆಯಾ?
ಒರಿಜಿನಲ್ ಪೇಂಟಲ್ಲೇ ಇದೆ ಗಾಡಿ.
ಯಾವ್ದೊಂದು ಟಿಂಕರ್ ಕೆಲಸ?
ಯಾವುದೂ ಇಲ್ಲ ಸರ್, ₹1 ಟಿಂಕರಿಂಗ್ ಕೆಲಸ ಮಾಡ್ಸಂಗೆ ಇಲ್ಲ ತೊಗೊಂಡು.
ಹ್ಞೂ ಹ್ಞೂ ಟೈರ್ ಹೆಂಗಿದೆ ಗಾಡೀಲಿ?
ಗಾಡೀಲಿ ಟೈರು ಒಂದು 40% ಇದ್ದಾವೆ ಸರ್, ನಾಲ್ಕು.
4 40% ಇದ್ದಾವೆ?
ಹೌದು.
ಓಕೆ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಹಾಂ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವೆ sir.
AC?
Sir, AC ಎಲ್ಲ ವರ್ಕಿಂಗ್ ಇದೆ ಸರ್ ಅದು.
ವರ್ಕಿಂಗ್ ಇದೆಯಾ?
ಹಾಂ, ವರ್ಕಿಂಗ್ ಇದೆ ಸರ್, AC ಎಲ್ಲ ವರ್ಕಿಂಗ್ ಇದೆ.
ಓಕೆ, ಅಂದರೆ ಗಾಡಿ ಖರ್ಚು ಏನಿಲ್ಲ ಅದು?
ಗಾಡಿ ಖರ್ಚು ಏನಿಲ್ಲ ಸರ್. ಅದೇ FC ಒಂದು ಮಾಡಿಸ್ಕೋಬೇಕಾಗತ್ತೆ, ಇನ್ನೊಂದೂವರೆ ತಿಂಗಳು ಏನೋ FC ಇದೆ.
ಹ್ಞೂ ಹ್ಞೂ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಒರಿಜಿನಲ್ಲು?
ಹೌದು. ಹಾಂ, ಒರಿಜಿನಲ್ ಎಲ್ಲ ನಮ್ಮ ಕಡೆ ಇದೆ ಸರ್.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಸರ್, ಪೀಣ್ಯ ಸೆಕೆಂಡ್ ಸ್ಟೇಜ್, ಲಗ್ಗೆರೆ ಬರುತ್ತೆ ಸರ್ ಇದು.
ಬೆಂಗಳೂರು?
ಬೆಂಗಳೂರು ಲಗ್ಗೆರೆ ಬರುತ್ತೆ.
ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ನಾವೊಂದು 95 ಹೇಳ್ತಾ ಇದೀವಿ ಸರ್, ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್ ಗಾಡೀನ.
95 ಅಂದರೆ ಜಾಸ್ತಿ ಆಗುತ್ತೆ ನೋಡಿ ಸರ್, FC ಬೇರೆ ಹತ್ತಕ್ಕೆ ಬಂದೈತಂತೀರ.
ಹೌದು ಹೌದು ಸರ್, ಅದು ಟಾಪ್ ಎಂಡ್ ಗಾಡಿ ಸರ್. ಗಾಡೀಲಿ ಇನ್ನೇನು ಕೆಲಸ ಇಲ್ಲ. FC ಒಂದು ಮಾಡಿಸ್ಕೊಂಡ್ರೆ ಗಾಡಿ ಗುಡ್ ಕಂಡೀಷನ್ ಇರುತ್ತೆ.
ಹ್ಞೂ. ಅಲ್ಲ, ಚೆನ್ನಾಗಿರುತ್ತೆ.
ಹಾಂ.
ಬಟ್ ಆ ರೇಂಜಲ್ಲಿ ಈ ಗಾಡಿ ಹೋಗ್ಬೇಕಲ್ಲ.
ಹೌದು ಹೌದು ಹೌದು.
ಹಾಂ, ಯಾಕಂದರೆ ಓನರ್ ಕೇಳಿದರೆ ಯಾರು ಮತ್ತೆ ಸುಮ್ಮನೆ ಆಗ್ತಾರೆ ಮತ್ತೆ.
ಹೌದು ಹೌದು ಸರ್, ಹೌದು.
ಸ್ವಲ್ಪ ನೋಡಿ ಕಡಿಮೆ ಮಾಡಿಕೊಟ್ರೆ ಬೇಗ ಸೇಲ್ ಆಗುತ್ತೆ ನೋಡಿರಿ.
ಆಯಿತು ಸರ್, ಬರಲಿ ಸರ್, ಗಾಡಿ ನೋಡಲಿ, ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್, ಆಯಿತು.
ಹ್ಞೂ, ನಂಬರು ಯಾವ್ದು ಹಾಕಲಿ ಸರ್?
ಸರ್, ಇವಾಗ ಇವಾಗ ಮಾಡಿರೋ ನಂಬರ್ ಹಾಕಿ ಸರ್, 94837.
ಓಕೆ, ಇದೇ ನಂಬರ್ ಹಾಕಿರ್ತೀನಿ ಬಿಡಿ.
ಹಾಂ, ಓಕೆ.